ಮಹಾಜನರಲ್ಲಿ ಈ ದಿವಸ ಹೊಸ ವಿಷಯಗಳನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ. ಆ ಕುಂಭೇಶ್ವರನ ಪೂರ್ಣವಾದಂಥ ಅನುಕೂಲ ಅನುಗ್ರಹ ನಮ್ಮೆಲ್ಲರಿಗೂ ಕೂಡ ಇರಲಿ. ನೋಡಿ, ಶಿವನಿಗೆ ಬಹಳಷ್ಟು ನಾವು ಅರ್ಚನೆ ಮಾಡಬಹುದು, ತಮಗೆಲ್ಲ ಗೊತ್ತಿರುತ್ತೆ. ಅನೇಕ ಪುಷ್ಪಗಳನ್ನು, ಅನೇಕ ಫಲಗಳನ್ನೆಲ್ಲ ನಾವು ಆ ಈಶ್ವರನಿಗೆ ಅರ್ಪಣೆ ಮಾಡ್ತೇವೆ. ಅದರಲ್ಲಿ ಬಿಲ್ವಪತ್ರೆ ಎಲ್ಲರಿಗೂ ಕೂಡ ಗೊತ್ತಿದೆ ಅಲ್ವಾ? ನೋಡಿ, ಶಿವನಿಗೆ ಒಂದು ವಿಶೇಷವಾದಂಥ ಒಂದಷ್ಟು ಪತ್ರೆಗಳನ್ನು ಅರ್ಚನೆ ಮಾಡಿದ್ರೆ ಶಿವನಿಗೆ ಉತ್ತಮವಾದಂತಹ ಅನುಕೂಲ ಅನುಗ್ರಹ ಆಗ್ತದೆ ಹೇಳ್ತದೆ ಶಾಸ್ತ್ರ. ಅದಕ್ಕೆ ನೋಡಿ, ಒಂದೊಂದಷ್ಟು ಪತ್ರೆಗಳನ್ನು ಹೇಳ್ತೇನೆ, ನಮ್ಮ ನಿಮ್ಮ ಸಮೀಪದಲ್ಲೇ ಸಿಗುತ್ತದೆ. ಅಂತಹ ಪತ್ರೆಗಳನ್ನು ನಾವು ಅರ್ಚನೆ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಒಂದನೇದಾಗಿ ಬಿಲ್ವ ಪತ್ರೆ, ಅದಕ್ಕೆ ಸಂಸ್ಕೃತದಲ್ಲಿ ಶಾಂಡಿಲ್ಯ ಪತ್ರೆ ಅಂತ ಹೇಳ್ತಾರೆ, ಶ್ರೀಫಲ ಎಂಬುದಾಗಿ ಹೇಳ್ತಾರೆ. ಬಿಲ್ವ ಗಿಡದ ಹೂವು ಅಥವಾ ಬಿಲ್ವ ಗಿಡದ ವಿಶೇಷವಾದಂತಹ ಒಂದು ಶ್ರೀಫಲ ಪತ್ರೆ, ಅದಕ್ಕೆ ಬಿಲ್ವ ಪತ್ರೆ ಎಲ್ಲರಿಗೂ ಕೂಡ ಗೊತ್ತಿದೆ. ನಾವೆಲ್ಲೋದ್ರೂ ಕೂಡ ಬಿಲ್ವಪತ್ರೆ ಶಿವನಿಗೆ ಅರ್ಚನೆ ಮಾಡ್ತೇವೆ ಅಲ್ವಾ? ಅಂತಹ ಒಂದು ವಿಶೇಷವಾದಂತಹ ಬಿಲ್ವಪತ್ರೆ ಅರ್ಚನೆ. ಅದಾದಮೇಲೆ ಶಮೀಪತ್ರೆ ಎಂಬುದಾಗಿ ಹೇಳ್ತಾರೆ. ಶಮೀಪತ್ರೆ ಅಂದರೆ ಎಲ್ಲರಿಗೂ ಕೂಡ ಗೊತ್ತಿರುತ್ತದೆ, ನಮ್ಮ ಪಾಪಗಳೆಲ್ಲ ಪರಿಹಾರ ಆಗ್ತದೆ ಶಮೀಪತ್ರೆಯಿಂದ ಹೇಳುವಂಥದ್ದು. ಅದಕ್ಕೆ ಬನ್ನಿ ಎಂಬುದಾಗಿ ಕರೀತಾರೆ. ನಮ್ಮ ಊರಿನಲ್ಲಿ ಅಕ್ಕಪಕ್ಕದಲ್ಲೇ ಇರುತ್ತೆ ಬನ್ನಿ ಗಿಡ, ಬನ್ನಿ ಮರ ಇರುತ್ತೆ. ಅಂತಹ ಬನ್ನಿ ಪತ್ರೆಯನ್ನು ಕೂಡ ಶಿವನಿಗೆ ಅರ್ಚನೆ ಮಾಡಿದ್ರೆ ಬಹಳ ಒಳ್ಳೆಯದು. ಅದಾದಮೇಲೆ ಮಾವು, ಅದಕ್ಕೆ ಆಮ್ರಪತ್ರೆ ಅಂತ ಹೇಳ್ತಾರೆ. ನಾವು ಕಲಶ ಇಡುವಾಗೆಲ್ಲ ಹಾಕ್ತೇವೆ, ಬಾಗಿಲಿಗೆ ತೋರಣ ಮಾಡ್ತೇವೆ. ಹೀಗೆಲ್ಲ ಇದ್ದಾಗ ಈ ಮಾವಿನ ಪತ್ರೆಯನ್ನು ಕೂಡ ಶಿವನಿಗೆ ಹಾಕಿದರೆ ಬಹಳ ಒಳ್ಳೆಯದು ಎಂಬುದಾಗಿ. ಇನ್ನು ವಿಷ್ಣುಕ್ರಾಂತಿ ಪತ್ರೆ, ಅದಕ್ಕೆ ಸಂಸ್ಕೃತದಲ್ಲಿ ಅಪರಾಜಿತ ಎಂಬುದಾಗಿ ಕರೀತಾರೆ. ಅಪರಾಜಿತ ಅಂದರೆ ನಮ್ಮ ಏನು ಗೆಲುವಿನ ಹಾದಿ ಇದೆಯೋ ಅದನ್ನೆಲ್ಲ ಕೊಡ್ತದೆ, ಸೋಲನ್ನೆಲ್ಲ ನಾಶ ಮಾಡ್ತದೆ ಹೇಳುವಂಥದ್ದಂಥ ಅಪರಾಜಿತ ಹೇಳುವಂಥ ಪತ್ರೆ. ಅದಾದಮೇಲೆ ಶ್ವೇತ ದೂರ್ವಾ ಪತ್ರೆ ಅಂತ, ಈ ಗರಿಕೆ ಎಲ್ಲರಿಗೂ ಕೂಡ ಗೊತ್ತಿರುತ್ತದೆ. ಗರಿಕೆಗೆ ಸಂಸ್ಕೃತದಲ್ಲಿ ದೂರ್ವೆ ಅಂತ ಕರೀತಾರೆ. ಅಂತಹ ಗರಿಕೆಯಲ್ಲೂ ಕೂಡ ಬಿಳಿ ಗರಿಕೆ ಇದೆ ಎಂಬುದನ್ನು ಗಮನಿಸ್ಕೊಳ್ಬೇಕು. ಬಿಳಿ ಗರಿಕೆ ಅಂತಂದರೆ ಆ ಗರಿಕೆಯಲ್ಲೇ ಒಂದಷ್ಟು ಬಿಳಿ ಬಣ್ಣ ಇರುತ್ತೆ, ಅದಕ್ಕೆ ಅಂತಹ ಶ್ವೇತ ದೂರ್ವಾ ಪತ್ರೆ ಎಂಬುದಾಗಿ ಕರೀತಾರೆ. ಇನ್ನು ಪಲಾಶ, ಪಲಾಶ ಅಂದರೆ ಮುತುಕದ ಗಿಡ. ನಾವೆಲ್ಲ ಊಟದ ಎಲೆಯನ್ನು ಬಳಸ್ತೇವೆ ನೋಡಿ, ಅದಕ್ಕೆ ಮುತುಕದ ಗಿಡ ಅಥವಾ ಮುತುಕದ ಪತ್ರೆ ಎಂಬುದಾಗಿ ಹೇಳ್ತಾರೆ. ಅದರ ಹೂವು ಕೂಡ ಬಹಳ ವಿಶೇಷವಾದಂಥದ್ದು. ಅದಾದಮೇಲೆ ಇಂದ್ರ ಸುರಸ ಅಂತ ಹೇಳ್ತಾರೆ, ಅದಕ್ಕೆ ಸಂಸ್ಕೃತ ನೀರ್ಗುಂಡಿ. ಇದನ್ನೆಲ್ಲ ತಮಗೆ ಕಲ್ಪನೆ ಕಷ್ಟ ಆಗಬಹುದು. ಹಾಗಾಗಿ ನಾವು ಪ್ರತ್ಯಕ್ಷವಾಗಿ ಇದಕ್ಕೆ ಇದನ್ನು ಹೇಳ್ತಾರೆ ಹೇಳುವಂತಹ ಒಂದು ಹೆಸರನ್ನು ತೋರಿಸೋಣ. ಇದಕ್ಕೆ ಇಂತಹ ಹೂವು ಅಥವಾ ಇಂತಹ ಪತ್ರೆ ಹೇಳ್ತಾರೆ ಹೇಳೋದನ್ನು ಗಮನಿಸ್ಕೊಳ್ಳೋಣ. ನಿರ್ಗುಂಡಿ ಪತ್ರೆ, ಅದಕ್ಕೆ ಇಂದ್ರಾಣಿಕ ಅಥವಾ ಲಕ್ಕಿ ಪತ್ರೆ ಎಂಬುದಾಗಿ ಕರೀತಾರೆ. ಲಕ್ಕಿ ಪತ್ರೆ ಹೇಳುವಂಥ ಹೆಸರನ್ನು ಕೂಡ ಕರೀತಾರೆ. ಇನ್ನು ಧಾತ್ರಿ, ಧಾತ್ರಿ ಅಂದ್ರೇನು ನಮಗೆಲ್ಲ ಗೊತ್ತಿದೆ. ನೆಲ್ಲಿ ಗಿಡ ಅಥವಾ ನೆಲ್ಲಿಯ ಪತ್ರೆಯನ್ನು ಕೂಡ ಶಿವನಿಗೆ ಬಳಸ್ತಾರೆ. ನೆಲ್ಲಿಕಾಯಿಯನ್ನು ನಾವು ತಿಂತೇವೆ, ಅದರಲ್ಲೂ ಕೂಡ ಗಿಡದ ನೆಲ್ಲಿಕಾಯಿ ಇರುತ್ತೆ, ಬೆಟ್ಟದ ನೆಲ್ಲಿಕಾಯಿ ಇರುತ್ತೆ, ಹೀಗೆ ಅನೇಕ ನೆಲ್ಲಿಕಾಯಿ ಇರುತ್ತೆ. ಅಂತಹ ನೆಲ್ಲಿಕಾಯಿಯನ್ನು ಕೂಡ ನಾವು ಬಳಸಬಹುದು. ಮತ್ತು ಆ ನೆಲ್ಲಿಕಾಯಿ ಪತ್ರೆ, ನೆಲ್ಲಿ ಗಿಡದ ಏನು ಪತ್ರೆ ಇರುತ್ತಲ್ಲ, ಅದು ಶಿವನಿಗೆ ಅರ್ಚನೆ ಮಾಡಬಹುದು. ಇನ್ನು ಅರ್ಕ, ಅರ್ಕ ಅಂದರೆ ಎಕ್ಕೆ ಗಿಡ. ಎಕ್ಕೆ ಗಿಡ ಬಿಳಿದು ಇರುತ್ತೆ, ನೀಲಿದು ಇರುತ್ತೆ, ಎರಡು ಎಕ್ಕೆ ಗಿಡ ಶ್ರೇಷ್ಠವಾದಂಥದ್ದು. ಎಕ್ಕೆಯ ಪತ್ರೆ ಬಹಳ ವಿಶೇಷವಾದಂಥದ್ದು. ಈ ದಿವಸ ನಾವು ಬಹಳಷ್ಟು ಪತ್ರೆ ಬಗ್ಗೆನೇ ಗಮನಿಸ್ತಾ ಇದ್ದೇವೆ. ಯಾವ್ಯಾವ ಪತ್ರೆ ಹಾಕಿದ್ರೆ ಏನು ಪುಣ್ಯ ಆಗ್ತದೆ, ಏನು ವಿಶೇಷ ಆಗ್ತದೆ ಹೇಳುವಂಥದ್ದು.
ಇನ್ನು ಅಗಸ್ತಿ, ಅಗಸ್ತಿ ಅಂದರೆ ನುಗ್ಗೆಯ ಎಲೆಗಳು, ನುಗ್ಗೆಯ ಪತ್ರೆಗಳು ಬಹಳ ಮುಖ್ಯವಾದಂಥದ್ದು. ಅದಾದಮೇಲೆ ಮಾಲತಿ, ಮಾಲತಿ ಅಂದರೆ ಜಾಜಿ ಹೂವು. ಜಾಜಿ ಹೂವು ಗೊತ್ತಿರುತ್ತೆ, ಜಾಜಿ ಹೂವು ಯಾರಿಗೆ ಗೊತ್ತಿಲ್ಲ ಅಂಥೇಳಿ. ಅಂತಹ ಜಾಜಿ ಪತ್ರೆಯು ಕೂಡ ವಿಶೇಷವಾಗಿ ಶಿವನಿಗೆ ಬೇಕಾದಂಥದ್ದು. ಅದಾದ ಮೇಲೆ ಮಾಚಿ ಪತ್ರ ಅಂದರೆ ಮಂಚಿ ಎಲೆ ಅಂತ ಹೇಳ್ತಾರೆ. ಆ ಮಂಚಿ ಎಲೆಯು ಕೂಡ ಶಿವನಿಗೆ ವಿಶೇಷವಾದಂಥದ್ದು. ಮತ್ತು ಪುನ್ನಾಗ, ಪುನ್ನಾಗ ಅಂದರೆ ಸುರಗಿ, ಸುರಗಿ ಹೇಳುವಂಥ ಒಂದು ಪತ್ರೆ, ಅದನ್ನೆಲ್ಲ ತೋರಿಸೋಣ. ಇನ್ನು ಬದರಿ ಪತ್ರೆ ಅಂದರೆ ಬೋರೆ ಗಿಡದ ಎಲೆ ಅಂತ ಹೇಳ್ತೇವೆ. ಅಂತಹ ಬೋರೆ ಗಿಡದ ಎಲೆಯು ಕೂಡ ಶಿವನಿಗೆ ವಿಶೇಷವಾದಂತಹದ್ದು. ಇನ್ನು ಮಲ್ಲಿಕ ಅಂದರೆ ಮಲ್ಲಿಗೆಯ ಹೂವಿನ ಎಲೆಯೂ ಕೂಡ ಶಿವನಿಗೆ ವಿಶೇಷವಾದಂತಹದ್ದು. ಇನ್ನು ಕರವೀರ ಪುಷ್ಪ, ಕರವೀರವು ಕೂಡ ಶಿವನಿಗೆ ಬಹಳ ಮುಖ್ಯವಾದಂತಹದ್ದು. ಕರವೀರ ಹೂವು, ಕರವೀರ ಪತ್ರೆ, ಕರವೀರ ಪತ್ರೆ ಬಹಳ ವಿಶೇಷ. ನಾವು ಹೂವನ್ನೆಲ್ಲ ಗಮನಿಸೋಣ. ಸೇವಂತಿಕಾ ಪತ್ರ, ಇಷ್ಟು ಪತ್ರೆಗಳು ವಿಶೇಷವಾದಂಥ. ಇದನ್ನು ನಮಗೆ ಎಷ್ಟೆಷ್ಟು ಸಿಗತ್ತೋ ಅಂತ ಎಲ್ಲ ಪತ್ರೆಗಳಿಗೂ ಕೂಡ ಶಿವನಿಗೆ ಹಾಕೋಣ. ಶಿವನಿಗೆ ಹಾಕಿದ್ರೆ ಆ ಶಿವನು ಕುಂಭೇಶ್ವರನು ನಮ್ಮೆಲ್ಲರ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ. ಕುಂಭೇಶ್ವರನ ಅನುಗ್ರಹವಾಗ್ತದೆ. ಮುಂದಿನ ಸಮಯದಲ್ಲಿ ಎಲ್ಲ ಯಾವ್ಯಾವ ಪತ್ರೆ ಅಂತ ಎಲ್ಲ ಪತ್ರೆಗಳನ್ನು ಗಮನಿಸೋಣ. ನಮಸ್ಕಾರ.